ಸ್ನೇಹಿತರೇ, ಎಲ್ಲರಿಗೂ ನಮಸ್ಕಾರ. ನಾವಿಂದು ಈ ವಿಡಿಯೋದಲ್ಲಿ ಮನೆಯಲ್ಲಿ ಸಂತೋಷ ತರಲು 17 ಸರಳ ಮಾರ್ಗಗಳ ಬಗ್ಗೆ ತಿಳಿದುಕೊಳ್ಳೋಣ. ಮನೆಯಲ್ಲಿ ಸಂತೋಷವನ್ನು ತರಲು 17 ಸರಳ ಮಾರ್ಗಗಳು. ಬೆಳಿಗ್ಗೆ ಕೆಲವು ಸಮಯ ಮನೆಯಲ್ಲಿ ಸ್ತೋತ್ರಗಳನ್ನು ಪಠಿಸಲು ಮರೆಯದಿರಿ. ಎರಡನೆಯದು, ಮನೆಯಲ್ಲಿ ಯಾವತ್ತೂ ಪೊರಕೆಯನ್ನು ನಿಲ್ಲಿಸಬೇಡಿ. ಅದನ್ನು ಪದೇ ಪದೇ ಮುಟ್ಟಬೇಡಿ ಅಥವಾ ಅದನ್ನು ದಾಟಬೇಡಿ. ಇಲ್ಲದಿದ್ದರೆ ಮನೆಯಲ್ಲಿ ಆಶೀರ್ವಾದದ ಕೊರತೆ ಇರುತ್ತದೆ. ಪೊರಕೆಯನ್ನು ಯಾವಾಗಲೂ ಮರೆಮಾಡಿ. ಮೂರನೆಯದು, ಹಾಸಿಗೆಯ ಮೇಲೆ ಕುಳಿತು ಆಹಾರ ಸೇವಿಸಬೇಡಿ. ಹಾಗೆ ಮಾಡುವುದರಿಂದ ಕೆಟ್ಟ ಕನಸುಗಳು ಬರುತ್ತವೆ. ನಾಲ್ಕನೆಯದು, ಶೂ ಮತ್ತು ಚಪ್ಪಲಿಗಳನ್ನು ಅಲ್ಲಿ ಇಲ್ಲಿ ಎಲ್ಲ ಪಿಲ್ಲಿಯಾಗಿ ಇಟ್ಟುಕೊಳ್ಳಬಾರದು ಅಥವಾ ತಲೆ ಕೆಳಗಾಗಿ ನೇರಗೊಳಿಸಬಾರದು. ಇದು ಮನೆಯಲ್ಲಿ ಗೊಂದಲವನ್ನು ಉಂಟು ಮಾಡುತ್ತದೆ. ಐದನೆಯದು, ಬೆಳಿಗ್ಗೆ 6ರಿಂದ 8ರ ನಡುವೆ ನೆಲದ ಮೇಲೆ ಆಸನವನ್ನು ಹಾಕಿ ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ಕುಳಿತು ಪೂಜೆ ಮಾಡಬೇಕು. ಪೂಜೆಯ ಆಸನವನ್ನು ಹಲಸಿನ ಅಥವಾ ತೇಗದಿಂದ ಮಾಡಿದರೆ ಉತ್ತಮ. ಆರನೆಯದು, ಹಸುವಿಗೆ ಮೊದಲ ರೊಟ್ಟಿ ತೆಗೆಯಿರಿ. ಇದರಿಂದ ದೇವತೆಗಳು ಸಂತೋಷ ಪಡುತ್ತಾರೆ ಮತ್ತು ಪೂರ್ವಜರಿಗೂ ಶಾಂತಿ ಸಿಗುತ್ತದೆ. ಏಳನೆಯದು, ಪೂಜಾಗೃಹದ ಈಶಾನ್ಯ ಮೂಲೆಯಲ್ಲಿ ಯಾವಾಗಲೂ ನೀರು ತುಂಬಿದ ಕಳಸವನ್ನು ಇಟ್ಟುಕೊಳ್ಳಿ. ಎಂಟನೆಯದು, ಆರತಿ ದೀಪ, ಪೂಜಾ ಅಗ್ನಿಯಂತಹ ಶುದ್ಧತೆಯ ಸಂಕೇತಗಳನ್ನು ಬಾಯಿಂದ ಊದುವ ಮೂಲಕ ನಂದಿಸಬೇಡಿ. ಒಂಬತ್ತನೆಯದು, ಆಗ್ನೇಯದಲ್ಲಿ ಅಂದರೆ ದೇವಸ್ಥಾನದ ಆಗ್ನೇಯ ಕೋನದಲ್ಲಿ ಧೂಪ, ಧೂಪದ್ರವ್ಯ ಮತ್ತು ಹವನಕುಂಡದ ವಸ್ತುಗಳನ್ನು ಇರಿಸಿ. ಹತ್ತನೆಯದು, ಮನೆಯ ಮುಖ್ಯ ಬಾಗಿಲಿನಲ್ಲಿ ಬಲಭಾಗದಲ್ಲಿ ಸ್ವಸ್ತಿಕ್ಕನ್ನು ಬರೆಯಿರಿ. ಹನ್ನೊಂದನೆಯದು, ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಒಡೆದ ವಸ್ತುಗಳನ್ನು ಇರಿಸಬೇಡಿ. ಇದು ನಿಮ್ಮ ಅದೃಷ್ಟದ ಮೇಲೆ ಕೆಟ್ಟ ಪ್ರಭಾವ ಬೀರುತ್ತದೆ. ಹನ್ನೆರಡನೆಯದು, ವಾರಕ್ಕೊಮ್ಮೆ ಖಂಡಿತವಾಗಿಯೂ ಸಮುದ್ರದ ಉಪ್ಪು ಅಥವಾ ಕಲ್ಲುಪ್ಪಿನೊಂದಿಗೆ ಮನೆಯನ್ನು ಒರೆಸಿ. ಅದು ನಕಾರಾತ್ಮಕ ಶಕ್ತಿಯನ್ನು ತೆಗೆದು ಹಾಕುತ್ತದೆ. 13ನೆಯದು, ಪ್ರತಿದಿನ ಹೊಸ್ತಿಲಿಗೆ ನೀರು ಸಿಂಪಡಿಸಿ ಪೂಜಿಸುವುದನ್ನು ಮರೆಯದಿರಿ. 14ನೆಯದು, ಸ್ನಾನವಾದ ನಂತರ ಒರೆಸಿಕೊಂಡ ಟವಲ್ ಅಥವಾ ಬಟ್ಟೆಯನ್ನು ದೇಹಕ್ಕೆ ಸುತ್ತಿಕೊಂಡು ಪೂಜೆ ಮಾಡಬಾರದು.
ನೀವು ಸ್ನಾನ ಮಾಡುವುದು ನಿಮ್ಮಲ್ಲಿ ಇರುವಂತಹ ಮೈಲಿಗೆಯನ್ನು ತೆಗೆಯುವುದಕ್ಕೆ ಸ್ನಾನ ಮಾಡುವುದು. ಹಾಗಾಗಿ ಮೈಲಿಗೆಯನ್ನು ಒರೆಸಿದ ಬಟ್ಟೆಯನ್ನು ಧರಿಸಿಕೊಂಡು ಪೂಜೆ ಮಾಡಿದರೆ ನಿಮ್ಮ ಮನೆಯಲ್ಲಿ ದಾರಿದ್ರ್ಯ ಹೆಚ್ಚಾಗುತ್ತದೆ. ಅಂಥವರಿಗೆ ಎಂದಿಗೂ ಕೂಡ ದೇವರ ಅನುಗ್ರಹ ಎಂಬುದು ಸಿಗುವುದಿಲ್ಲ. 15ನೆಯದು, ನಗ್ನವಾಗಿ ಅಥವಾ ಬೆತ್ತಲೆಯಾಗಿ ದೇವರ ಪೂಜೆಯನ್ನು ಮಾಡಬಾರದು. ಹೀಗೆ ನೀವೇನಾದರೂ ದೇವರ ಪೂಜೆ ಮಾಡಿದರೆ ನಿಮಗೆ ಕಷ್ಟಗಳು ಹೆಚ್ಚಾಗುತ್ತದೆ. ಈ ರೀತಿಯ ನಗ್ನ ಪೂಜೆಯನ್ನು ಸಾಧುಗಳು, ಸಂತರು, ಕೆಲವು ಋಷಿ ಮುನಿಗಳು ಹಾಗೂ ಕೆಲವು ಗುರುಗಳು ಮಾತ್ರ ಮಾಡಬೇಕಾಗುತ್ತದೆ. ನಿತ್ಯ ಜೀವನದಲ್ಲಿ ಸಾಮಾನ್ಯ ವ್ಯಕ್ತಿಗಳಾಗಿ ಜೀವಿಸುವ ಮನುಷ್ಯರು ಯಾವುದೇ ಕಾರಣಕ್ಕೂ ಈ ರೀತಿಯ ಪೂಜೆಗಳನ್ನು ಮಾಡಬಾರದು. ಆ ಪೂಜೆಗೆ ಬೇರೆ ಫಲ ದೊರೆಯುತ್ತದೆ. 16ನೆಯದು, ಮೈಮೇಲೆ ಮಡಿಯಾಗಿ ಇರುವಂತಹ ಬಟ್ಟೆಯನ್ನು ತೊಟ್ಟು ಮಾತ್ರ ಪೂಜೆ ಮಾಡಬೇಕು. ಆಗ ಮಾತ್ರ ಒಳ್ಳೆಯದು ಆಗುತ್ತದೆ. 17ನೆಯದು, ಪೂಜೆ ಮಾಡಿದ ನಂತರ ಹಣೆಗೆ ಕುಂಕುಮವನ್ನು ಇಡುತ್ತೇವೆ ಅಂತ ಹಾಗೆ ಖಾಲಿ ಹಣೆಯಲ್ಲಿ ದೇವರ ಪೂಜೆಯನ್ನು ಮಾಡುತ್ತಾರೆ. ಆದರೆ ಅಂತಹ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡಬಾರದು. ಯಾವಾಗಲೂ ಪೂಜೆ ಮಾಡುವ ವ್ಯಕ್ತಿ ದೇವರ ಕೋಣೆಯಲ್ಲಿ ಇರುವಂತಹ ಕುಂಕುಮವನ್ನು ಹಣೆಗೆ ಹಚ್ಚಿಕೊಂಡು ತದನಂತರ ಪೂಜೆಯನ್ನು ಮಾಡಬೇಕು. ಆಗ ಮಾತ್ರ ಆ ಪೂಜೆಯ ಸಂಪೂರ್ಣ ಫಲ ಎಂಬುದು ದೊರೆಯುತ್ತದೆ. ಸ್ನೇಹಿತರೆ, ಈ ನನ್ನ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.